ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಮನೆಯ ಒಂದು ಪೂಜಾ ಕೋಣೆ, ಪೂಜಾ ಕೊಠಡಿ ಅಥವಾ ದೇವರ ಕೋಣೆ ಅಂತ ಏನು ಕರಿತೀರೋ ಅದರಲ್ಲಿ ಮುಖ್ಯವಾಗಿ ಯಾವ ಯಾವ ವಸ್ತುಗಳು ಇರಬೇಕು, ಯಾವ ವಸ್ತುಗಳಿದ್ರೆ ಏನೆಲ್ಲ ನಿಮಗೆ ಶುಭಪ್ರದಾಯಕವಾಗುತ್ತೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮ್ಗೆ ಅರ್ಥವಾಗುತ್ತೆ ಸ್ನೇಹಿತರೆ. ಹಾಗೆ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಹಜವಾಗಿ ಪ್ರತಿಯೊಬ್ಬರೂ ಕೂಡ ದೇವರ ಫೋಟೋಗಳ ಮೇಲೆ ನಾವು ಹೆಚ್ಚು ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಅಂದರೆ ಒಂದು ದೇವರ ಕೋಣೆಯಲ್ಲಿ ಫೋಟೋಗಳನ್ನು ಇಟ್ಟು ನಮ್ಮ ಸಂಪ್ರದಾಯದಲ್ಲಿ ನಾವು ಪೂಜೆ ಮಾಡುವಂಥದ್ದು, ನಮ್ಮ ಆಚಾರ ವಿಚಾರಗಳಿಗೆ ಅನುಗುಣವಾಗಿ ನಾವು ಪೂಜೆ ಮಾಡ್ಕೊಂಡು ಹೋಗ್ತೀವಿ ಸ್ನೇಹಿತರೆ. ಆದರೆ ಬರೀ ಫೋಟೋಗಳು ಮಾತ್ರ ಅಲ್ಲ, ಪೂಜಾ ಮಂದಿರದಲ್ಲಿ ಕೆಲವೊಂದಷ್ಟು ವಸ್ತುಗಳು ಇದ್ದರೆ ಅದ್ಭುತವಾದಂಥ ಫಲಿತಾಂಶ ದೊರೆಯುತ್ತೆ. ಅಂದರೆ ಅದ್ಭುತವಾಗಿ ನಮ್ಮ ಜೀವನದಲ್ಲಿ ನಾವು ಸಾಧನೆಯನ್ನು ಸಾಧಿಸ್ತೀವಿ, ಹಣದ ಒಂದು ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಐಶ್ವರ್ಯ ಕೂಡಿ ಬರುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಆ ವಸ್ತುಗಳು ಯಾವುವು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಣ ಸ್ನೇಹಿತರೆ. ಅದರಲ್ಲಿ ಮುಖ್ಯವಾಗಿ ಮೊದಲನೆಯದು ನವಿಲುಗರಿ. ನವಿಲುಗರಿ ಯಾವ ಮನೆಯಲ್ಲಿ ಪೂಜಾ ಕೋಣೆಯಲ್ಲಿ ಒಂದಷ್ಟು ನವಿಲುಗರಿಗಳು, ಒಂದೇ ಅಲ್ಲ ಒಂದಷ್ಟು ನವಿಲುಗರಿಗಳು, ಒಂದು 3 4 5 ಅದನ್ನು ಒಟ್ಟಿಗೆನೆ ನೀವು ಇಟ್ಕೋಬೇಕಾಗತ್ತೆ. ಇರುತ್ತೋ ಆ ಮನೆಯಲ್ಲಿ ನವಗ್ರಹಗಳ ಅನುಗ್ರಹ ಸಿಗುತ್ತೆ. ನವಗ್ರಹ ದೋಷಗಳೇನಾದರೂ ಆ ಕುಟುಂಬದ ಮೇಲೆ ಇದ್ದಂಥ ಸಂದರ್ಭದಲ್ಲಿ ಅದರಿಂದ ಯಾವುದೇ ರೀತಿಯ ಹೆಚ್ಚಿನ ಪರಿಣಾಮವಾಗದೆ ಈ ಒಂದು ನವಿಲುಗರಿಯಿಂದ ಆ ದೋಷಗಳು ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಎರಡನೆಯದು ಅಂತಂದರೆ ಸ್ನೇಹಿತರೆ, ಪೂಜಾ ಮಂದಿರದಲ್ಲಿ ಹಸು ಮತ್ತು ಕರುವಿನ ವಿಗ್ರಹ ಇದ್ದರೆ ಅಥವಾ ವಿಗ್ರಹ ಆಗಲಿ ಫೋಟೋ ಆಗಲಿ ಎರಡರಲ್ಲಿ ಯಾವುದಿದ್ರೂ ಕೂಡ ಒಳ್ಳೆಯದೇ. ಅದನ್ನಿಟ್ಟು ನಾವು ಪೂಜಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈ ರೀತಿ ಇಟ್ಟು ನಾವು ಪೂಜಿಸೋದ್ರಿಂದ ಸಕಲ ದೇವತಾ ಸ್ವರೂಪವಾದ ಈ ಒಂದು ಗೋಮಾತೆ ವಿಗ್ರಹವಿದ್ದರ ಇರೋದ್ರಿಂದ ನಮಗೆ ಐಶ್ವರ್ಯ ಪ್ರಾಪ್ತಿಯಾಗತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಮೂರನೆಯದಾಗಿ ಚಿಕ್ಕದಾದಂಥ ಒಂದು ಛತ್ರಿ ಇದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ, ಮಂತ್ರಗಳನ್ನು ಜಪಿಸುವಂಥ ಸಂದರ್ಭದಲ್ಲಿ ಛತ್ರಿ ಸಮರ್ಪಯಾಮಿ ಎಂದು ದೇವರಿಗೆ ಪೂಜೆ ಮಾಡುವಾಗ ನಾವು ಜಪಿಸ್ತೀವಿ ಮಂತ್ರಗಳನ್ನು. ಹಾಗಾಗಿ ಚಿಕ್ಕದಾದಂಥ ಛತ್ರಿ ಇದ್ರೆ ಒಳ್ಳೆಯದು. ಗಣೇಶನ ಮೇಲೆ ಆಗಲಿ, ಲಕ್ಷ್ಮಿಯ ಫೋಟೋ ಮೇಲೆ ಆಗಲಿ, ಒಂದು ಚಿಕ್ಕದಾದಂಥ ಒಂದು ಛತ್ರಿ ಇರುತ್ತೆ ನೋಡಿ, ಆ ಥರದಾದಂಥ ಒಂದು ಛತ್ರಿ ಇದ್ರೆ ಒಳ್ಳೆಯದು. ಒಂದು ಕಡೆ ಮೂಲೆಯಲ್ಲಿ ಆ ಛತ್ರಿನ ನೇರವಾಗಿ ನಿಲ್ಲಿಸಿದ್ರೆ ಆಯಿತು. ಆ ಛತ್ರಿಯ ಕೆಳಗಡೆ ಯಾವುದಾದ್ರೂ ಗಣಪತಿ ವಿಗ್ರಹ ಇಟ್ಟರು ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಹಾಗೆ ಇನ್ನು ನಾಲ್ಕನೇದು ಯಾವುದಪ್ಪ ಅಂದರೆ ಚಾಮರ.
ಚಾಮರ ಅಂದರೆ ದೇವರಿಗೆ ನಾವು ಗಾಳಿಯನ್ನು ಬೀಸ್ತೀವಿ ನೋಡಿ, ಅದೇ ಚಾಮರ. ಪೂಜೆ ಎಲ್ಲ ಪೂರ್ತಿಯಾಗಿ ಷೋಡಶೋಪಚಾರ ಅಂತ ಏನು ಹೇಳ್ತೀವಿ, ಷೋಡಶೋಪಚಾರ ಅಂತ, ಅದು ಪೂರ್ತಿಯಾದಾಗ ನಾವು ಗಾಳಿಯೆಲ್ಲ ಬೀಸ್ತೀವಿ ನೋಡಿ ಚಾಮರದಿಂದ. ಈ ರೀತಿ ನಾವು ಪೂಜೆ ಎಲ್ಲ ಮುಗಿಸಿದ ನಂತರ ಆ ಚಾಮರದಿಂದ ಗಾಳಿ ಬೀಸಿದ್ರು ಕೂಡ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಪೂಜಾ ಮಂದಿರದಲ್ಲಿ ಈ ಚಾಮರವಿತ್ತು ಅಂದರೆ ಬಹಳ ಒಂದು ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಸ್ನೇಹಿತರೆ, ಇನ್ನು ಆರನೆಯದು, ಪೂಜಾ ಮಂದಿರದಲ್ಲಿ ಹಳದಿ ಕವಡೆಯನ್ನು ಇಟ್ಟುಕೊಂಡು ಪೂಜಿಸಿದ್ರೆ ಒಳಿತು. ಏಕೆಂದರೆ ಹಳದಿ ಕವಡೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯಕರವಾದದ್ದು. ಹಾಗಾಗಿ ಪೂಜಾ ಕೋಣೆಯಲ್ಲಿ 6, 9 ಅಥವಾ 11 ಹಳದಿ ಕವಡೆಗಳಿದ್ದರೆ ಆ ಮನೆಯಲ್ಲಿ ಧನಲಕ್ಷ್ಮಿ ತಾಂಡವವಾಡುತ್ತಾರೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನು ಏಳನೆಯದು ಅಂದರೆ ಪೂಜಾ ಕೋಣೆಯಲ್ಲಿ ಗಂಧದ ಚಕ್ಕೆ ಜೊತೆ ಅದನ್ನು ಸವೆಯುವಂಥ ಕಲ್ಲು ಎರಡೂ ಕೂಡ ಒಟ್ಟಿಗಿಡಬೇಕು ನಾವು. ಗಂಧದ ಚಕ್ಕೆ ಮತ್ತು ತೇಯೋದಕ್ಕೆ ಒಂದು ಕಲ್ಲು ಬರುತ್ತೆ, ಅವೆರಡೂ ಕೂಡ ಒಟ್ಟಿಗಿದ್ರೆ ಬಹಳ ಒಳ್ಳೆಯದು ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಎಂಟನೆಯದಾಗಿ ಅಕ್ಷತೆ. ಪೂಜಾ ಕೋಣೆಯಲ್ಲಿ ಅಕ್ಷತೆ ಇರಬೇಕು. ಅಕ್ಷತೆ ಎಂದರೆ ಲಕ್ಷ್ಮೀ ದೇವಿಗೆ ಬಹಳ ಇಷ್ಟ. ಎಲ್ಲಿ ಅಕ್ಷತೆ ಇರುತ್ತೆ ಅಲ್ಲಿ ಧನ ಕನಕ ಅಭಿವೃದ್ಧಿ ಆಗುತ್ತೆ ಅಂತಹ ಮನೆಯಲ್ಲಿ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನ ಅಲ್ಲದೆ ಲಕ್ಷ್ಮೀ ದೇವಿಗೆ ವಿಷ್ಣು ಮೂರ್ತಿಗೆ ಇಷ್ಟವಾದಂಥ ಪಚ್ಚೆ ಕರ್ಪೂರ, ಒಂಬತ್ತನೆಯದು ಈ ಪಚ್ಚೆ ಕರ್ಪೂರ ಇರಬೇಕು. ಯಾಕಂದ್ರೆ ವಿಷ್ಣು ಮೂರ್ತಿಗೆ ಲಕ್ಷ್ಮೀ ದೇವಿಗೆ ಪಚ್ಚೆ ಕರ್ಪೂರದ ಆರತಿ ಬೆಳಗಿಸಿದ್ರೆ, ಪಚ್ಚೆ ಕರ್ಪೂರವನ್ನ ಹಾಕಿ ನೈವೇದ್ಯವನ್ನ ಸಮರ್ಪಣೆ ಮಾಡಿದ್ರೆ, ಒಂದು ಸಿಹಿ ಪದಾರ್ಥವನ್ನ ಮಾಡಿ ಅದರಲ್ಲಿ ಪಚ್ಚೆ ಕರ್ಪೂರ ಹಾಕಿ ನೈವೇದ್ಯ ಸಮರ್ಪಣೆ ಮಾಡಿದ್ರೆ ಏನೇ ನಾವು ಕೋರಿಕೆಗಳನ್ನ ಬೇಡಿಕೊಂಡ್ರು ಕೂಡ ತಕ್ಷಣ ನೆರವೇರುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಪೂಜಾ ಮಂದಿರದಲ್ಲಿ ಪಚ್ಚೆ ಕರ್ಪೂರವನ್ನ ಇಟ್ಕೊಳ್ಳಿ. ಹಾಗೆ ಸ್ನೇಹಿತರೆ, ಪೂಜಾ ಮಂದಿರದಲ್ಲಿ ಪಚ್ಚೆ ಕರ್ಪೂರವನ್ನ ಒಂದು ಡಬ್ಬದಲ್ಲಿ ಅದು ಒಂದು ಗಾಜಿನ ಬೌಲಲ್ಲಿ ನಾವು ಹಾಕಿಡಬೇಕು. ಅದರೊಳಗೆ ಒಂದು 9 ಲವಂಗ, 9 ಏಲಕ್ಕಿ ಇವೆರಡನ್ನ ಕೂಡ ಹಾಕಿ ಇಡಬೇಕಾಗುತ್ತೆ. ಯಾಕೆಂದ್ರೆ ಲಕ್ಷ್ಮೀ ದೇವಿಗೆ ಲವಂಗ ಏಲಕ್ಕಿ ಬಹಳ ಪ್ರೀತಿ ಪಾತ್ರವಾದ ವಸ್ತು. ಹಾಗಾಗಿ ಪಚ್ಚೆ ಕರ್ಪೂರದ ಡಬ್ಬದೊಳಗಡೆ ಈ ವಸ್ತುಗಳನ್ನ, ಈ ಮೂರು ವಸ್ತುಗಳನ್ನ ಒಟ್ಟಿಗಿಡೋದ್ರಿಂದ ಲಕ್ಷ್ಮೀ ನಾರಾಯಣರ ಅನುಗ್ರಹ ಪರಿಪೂರ್ಣವಾಗಿ ನಮಗೆ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪೂಜಾ ಕೋಣೆಯಲ್ಲಿ ಮುಖ್ಯವಾಗಿ ಈ ಒಂದು ಪಚ್ಚೆ ಕರ್ಪೂರ ಹಾಗೆ ಲವಂಗ ಏಲಕ್ಕಿ ಎರಡು ಮೂರೂ ಒಟ್ಟಿಗೆ ಇಡೋದ್ರಿಂದ ಒಳ್ಳೆಯದು ಅಂತಾನೆ ಹೇಳಲಾಗುತ್ತೆ. ಪೂಜಾ ಕೋಣೆಯಲ್ಲಿ ಇರಬೇಕಾದ ಇನ್ನೂ ಒಂದು ವಸ್ತು, 11ನೇ ವಸ್ತು ಅಂದರೆ ತಾವರೆ ಬೀಜಗಳು. ತಾವರೆ ಬೀಜಗಳು ಅಂತ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಆ ತಾವರೆ ಬೀಜಗಳನ್ನು ತಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಯಾವುದಾದ್ರೂ ಒಂದು ಬಟ್ಟಲಲ್ಲೋ ಒಂದು ಬಾಕ್ಸಲ್ಲೋ ಹಾಕಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡ್ರೆ ಲಕ್ಷ್ಮಿಯ ಅನುಗ್ರಹ ನಮಗೆ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಇನ್ನ 12ನೆಯದಾಗಿ ಮುತ್ತಿನ ಹಾರ. ಲಕ್ಷ್ಮೀ ದೇವಿಯ ಪಾದದ ಕೆಳಗೆ ಮುತ್ತಿನ ಹಾರಗಳನ್ನು ಇಟ್ಟು ಅಥವಾ ವಿಗ್ರಹಕ್ಕೆ ಮುತ್ತಿನ ಹಾರವನ್ನು ಹಾಕಿ ಲಕ್ಷ್ಮೀ ದೇವಿಯನ್ನ ಪೂಜಿಸಿದ್ರೆ, ಫೋಟೋ ಇರಲಿ ಫೋಟೋಕ್ಕೆ ಹಾಕಿ, ವಿಗ್ರಹ ಇದ್ರೆ ವಿಗ್ರಹಕ್ಕೆ ಹಾಕಿ. ಮುತ್ತಿನ ಹಾರ ಅಂದರೆ ಲಕ್ಷ್ಮೀ ದೇವಿಗೆ ಬಹಳ ಒಂದು ಪ್ರಿಯಕರವಾದಂಥದ್ದು. ಹಾಗಾಗಿ ಇದನ್ನು ಹಾಕಿ ಪೂಜಿಸೋದ್ರಿಂದ ಲಕ್ಷ್ಮಿ ಅನುಗ್ರಹ ಸುಲಭವಾಗಿ ಸಿಗುತ್ತೆ, ಧನ ಕನಕ ರಾಶಿ ನಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಸ್ನೇಹಿತರೆ, ಬೆಳ್ಳಿಯ ಹೂಗಳನ್ನ ಇಟ್ಕೊಳ್ಬೇಕು. 13ನೇದಾಗಿ ಬೆಳ್ಳಿಯ ಹೂಗಳನ್ನ ಇಟ್ಕೊಳ್ಳಿ. ಬೆಳ್ಳಿ ಹೂಗಳು ಅಂದರೆ ಲಕ್ಷ್ಮೀ ದೇವಿಗೆ ಬಹಳ ಇಷ್ಟ. ನಿಮ್ಗೆ ಅನುಕೂಲತೆ ಇತ್ತು ಅಂದರೆ ಇಟ್ಕೊಳ್ಳಿ, ಯಾಕಂದರೆ ಅದಕ್ಕೆಲ್ಲ ಸ್ವಲ್ಪ ಹಣವನ್ನು ನಾವು ಜಾಸ್ತಿ ಖರ್ಚು ಮಾಡಬೇಕಾಗುತ್ತೆ ಅದನ್ನು ಕೊಂಡ್ಕೊಳ್ಳೋದಕ್ಕೆ. ನಿಮಗೆ ಅನುಕೂಲತೆ ಇತ್ತು ಅಂದರೆ ಬೆಳ್ಳಿಯ ಹೂಗಳನ್ನ ತಂದು ನೀವು 101 ಅಥವಾ 108 ಬೆಳ್ಳಿ ಹೂಗಳನ್ನ ತಂದಿಟ್ಕೊಳ್ಳಿ. 108 ಬೆಳ್ಳಿ ಹೂಗಳು ಇದ್ದರೆ ನಾವು ಮಂತ್ರವನ್ನು ಜಪಿಸುವಂಥ ಸಂದರ್ಭದಲ್ಲಿ, ಅಷ್ಟೋತ್ತರವನ್ನು ಜಪಿಸುವಂಥ ಸಂದರ್ಭದಲ್ಲಿ, ಕುಂಕುಮಾರ್ಚನೆ ಮಾಡುವಂಥ ಸಂದರ್ಭದಲ್ಲಿ ಈ ಬೆಳ್ಳಿ ಹೂಗಳಿಂದ ತಾಯಿಯನ್ನು ಅರ್ಚಿಸಿದರೆ ಬ್ರಹ್ಮಾಂಡವಾಗಿ ಲಕ್ಷ್ಮಿ ಅನುಗ್ರಹ ನಿಮಗೆ ದೊರಕುತ್ತೆ. ಹಾಗಾಗಿ ಲಕ್ಷ್ಮೀ ದೇವಿಯ ಅನುಗ್ರಹಕ್ಕೆ ನಿಮ್ಮ ಪೂಜಾ ಮಂದಿರದಲ್ಲಿ ಪ್ರತ್ಯೇಕವಾಗಿ ಇಷ್ಟು ವಸ್ತುಗಳನ್ನು ಇತ್ತು ಅಂದರೆ ಸಕಲ ಸಂಪತ್ತು ಪ್ರಾಪ್ತಿಯಾಗತ್ತೆ, ಭೋಗ ಭಾಗ್ಯಗಳು ಪ್ರಾಪ್ತಿಯಾಗುತ್ತೆ, ಐಶ್ವರ್ಯವಂತರಾಗ್ತೀರಾ, ಆನಂದಕ್ಕೆ ಕೊರತೆ ಅನ್ನೋದೇ ಇರೋದಿಲ್ಲ. ನಿರಂತರ ಅಷ್ಟೈಶ್ವರ್ಯ ಭೋಗ ಭಾಗ್ಯದಿಂದ ತುಂಬಿ ತುಳುಕುತ್ತಾ ಇರುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ನಾನು ತಿಳಿಸಿಕೊಟ್ಟಂಥ ಇಷ್ಟು ವಸ್ತುಗಳನ್ನು ನಿಮ್ಮ ದೇವರ ಕೋಣೆಯಲ್ಲಿ ನೀವು ತಂದಿಟ್ಕೊಂಡು ನಿತ್ಯ ಪೂಜೆ ಮಾಡುವಾಗ ಅದಕ್ಕೂ ಕೂಡ ಸ್ವಲ್ಪ ಪೂಜಿಸಿ, ಒಂದು ಪುಷ್ಪವನ್ನಿಟ್ಟು ನಮಿಸಿ, ಖಂಡಿತವಾಗಿಯೂ ನಿಮ್ಮ ಕುಟುಂಬದಲ್ಲಿ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ ಸ್ನೇಹಿತರೆ. ಅದೃಷ್ಟ, ಹಣ, ಐಶ್ವರ್ಯ ಎಲ್ಲವೂ ಕೂಡ ನಿಮಗೆ ಲಭಿಸುತ್ತೆ. ಕೋಟ್ಯಾಧಿಪತಿಗಳಾಗುವಂಥ ಯೋಗ ನಿಮ್ಮದಾಗುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.